ಅಮಾಯಕ ಹಿಂದೂ ಪ್ರವಾಸಿಗರ ಹತ್ಯೆ ಮಾಡಿದ ಮುಸ್ಲಿಂ ಭಯೋತ್ಪಾದಕರನ್ನು ಕೊಂದು ಹಾಕಿ, ಕೊಂದು ಹಾಕಿ. ಅಮಾಯಕ ಹಿಂದೂ ಪ್ರವಾಸಿಗರನ್ನು ಹತ್ಯೆ ಮಾಡಿದ ಮುಸ್ಲಿಂ ಭಯೋತ್ಪಾದಕರನ್ನು, ಮುಸ್ಲಿಂ ಭಯೋತ್ಪಾದಕರನ್ನು ಸರ್ಜಿಕಲ್ ಸ್ಟ್ರೈಕ್ ನಡೆಸಬೇಕು, ನಡೆಸಬೇಕು. ಸರ್ಜಿಕಲ್ ಸ್ಟ್ರೈಕ್ ನಡೆಸಬೇಕು, ನಡೆಸಬೇಕು. ಭಾರತ್ ಮಾತಾಕ್ಕೆ. ಮುಸ್ಲಿಂ ಭಯೋತ್ಪಾದಕರಿಗೆ, ಮುಸ್ಲಿಂ ಭಯೋತ್ಪಾದಕರಿಗೆ ನಿರ್ಮೂಲನೆಯಾಗಲಿ, ನಿರ್ಮೂಲನೆಯಾಗಲಿ, ನಿರ್ಮೂಲನೆಯಾಗಲಿ. ಭಾರತ್ ಮಾತಾಕ್ಕೆ. ಅಮಾಯಕ ಹಿಂದೂ ಪ್ರವಾಸಿಗರ ಹತ್ಯೆ ಮಾಡಿದ ಮುಸ್ಲಿಂ ಭಯೋತ್ಪಾದಕರನ್ನು, ಮುಸ್ಲಿಂ ಭಯೋತ್ಪಾದಕರನ್ನು ಕೊಂದು ಹಾಕಿ, ಕೊಂದು ಹಾಕಿ.
ಇದೊಂದು ಅಮಾನವೀಯ ಘಟನೆ, ಬಾರ್ಬ್ಯಾರಿಕ್ ಆಕ್ಟ್. ಇಸ್ಲಾಮಿಕ್ ಜಿಹಾದಿ ಶಕ್ತಿಗಳು ಅಲ್ಲಿರುವಂತ ಹಿಂದೂಗಳನ್ನ ಐಡೆಂಟಿಫೈ ಮಾಡಿ ಕೊಂದಿರುವಂತದ್ದು ಮತ್ತಷ್ಟು ವಿಶೇಷ. ಇದರಲ್ಲಿ ಭಾರತದಲ್ಲಿ ನಮ್ಮ ಅನ್ನ ತಿಂದು ನಮ್ಮ ಗಾಳಿ ಕುಡಿದು ಇವತ್ತು ಹಿಂದೂಗಳನ್ನ ಹುಡುಕಿ ಹೊಡೆಯೋದು ಅಂದ್ರೆ ಇದೆಲ್ಲ ಒಂದು ಪರಾಮರ್ಶೆ ಹೋಗಿದೆ. ಇದು ಇದನ್ನ ನರೇಂದ್ರ ಮೋದಿ ಅವರು ಕೇವಲ ಸರ್ಜಿಕಲ್ ಸ್ಟ್ರೈಕ್ ಅಲ್ಲ, ಆ ಏನು ಭಯೋತ್ಪಾದಕರನ್ನ ಸೃಷ್ಟಿ ಮಾಡ್ತಿರುವನ್ನ, ಬ್ರೀಡ್ ಮಾಡ್ತಿರುವಂತ ಅದೇನು ಪಿ ಒ ಕೆ ಅಂತಾರೆ, ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ ಅಲ್ಲ, ಎಂಟೈರ್ ಭಾಗವನ್ನ ಇವತ್ತು ಧ್ವಂಸ ಮಾಡ್ಬೇಕು. ಸುರೇಶ್ ಗೌಡ್ರು ಹೇಳ್ದಾಗೆ ಆ ಜಾಗವನ್ನ ವಾರ್ ಮಾಡಿ ಇವತ್ತು ತಗೋಬೇಕು. ಇತ್ತೀಚಿನ ದಿವಸಗಳಲ್ಲಿ ಬಾಂಗ್ಲಾದೇಶದಲ್ಲೂ ಕೂಡ ಗಲಭೆ ಆಗಿದೆ. ಅಲ್ಲಿರುವಂತ ಸರ್ಕಾರವನ್ನ ಉಳಿಸಿ ಫಂಡಮೆಂಟಲಿಸ್ಟ್ಗಳು, ಇಸ್ಲಾಮಿಕ್ ಜಿಹಾದಿಸ್ಟ್ಗಳು ಅಲ್ಲೂ ಕೂಡ ಇವತ್ತು ಉಟ್ಕೊಂಡು ನಮ್ಮ ದೇಶಕ್ಕೆ ಪೂರ್ವದಲ್ಲೂ ಕೂಡ ದೊಡ್ಡ ಗಂಡಾಂತರ ಕಾಯ್ತಾ ಇದೆ. ಇವತ್ತು ಏನು ಕಾಶ್ಮೀರದಲ್ಲಿ ನಾರ್ಮಲ್ಸಿ ಬಂತು, ಅಶಾಂತಿ ಹೋಗಿ ಶಾಂತಿ ನಿರ್ಮಾಣ ಆಗ್ತಾ ಇದೆ ಅಂತ ಬರುವಷ್ಟರಲ್ಲೇ ಈ ಘಟನೆ ನೋಡಿದ್ರೆ ಖಂಡಿತವಾಗಿಯೂ ಸರ್ಜಿಕಲ್ ಸ್ಟ್ರೈಕ್ ಅಲ್ಲ ಇದು, ದೊಡ್ಡ ಒಂದು ಕ್ಯಾನ್ಸರ್ ಅನ್ನ ಇದನ್ನ ಸುಟ್ಟಾಕುವಂತ ಒಂದು ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ಮಾಡ್ಬೇಕು. ಆದ್ರಿಂದ ಇವತ್ತು ಪಕ್ಷ ಜಾತಿ ಎಲ್ಲಾ ಮೀರಿ ನೂರ ನಲವತ್ತು ಕೋಟಿ ಭಾರತೀಯರು ಕೂಡ ಇವತ್ತು ನರೇಂದ್ರ ಮೋದಿ ಜೊತೆ ನಿಲ್ಬೇಕು. ಅವರು ಒಂದು ದೊಡ್ಡ ಮಟ್ಟದ ಡಿಸಿಷನ್ ಅನ್ನು ತಗಂತಾರೆ. ನಮ್ಮ ಸುರೇಶ್ ಗೌಡ್ರು ಹೇಳೋದು ಅದು ವಾರ್ ಇರ್ಬೋದು, ಮತ್ತೊಂದು ಇರ್ಬೋದು, ಇದೆಲ್ಲ ಸರ್ಜಿಕಲ್ ಸ್ಟ್ರೈಕ್ ಅಲ್ಲ. ಸರ್ಜಿಕಲ್ ಅಲ್ಲಿ ಇದು ತೆಗಿತಾ ಹೋದ್ರೆ ಇದು ಆಗಲ್ಲ. ಇದು ಇದು ಎಂಟೈರ್ ಅದು ಗ್ಯಾಂಗ್ರೀನ್ ಆಗೋಗ್ಬಿಟ್ಟಿದೆ. ಪೂರ್ತಿ ಕಡ್ದ ಹಾಕ್ಬೇಕು ಆ ಪಿ ಒ ಇರುವಂತದನ್ನ. ಆ ಕೆಲಸ ನರೇಂದ್ರ ಮೋದಿ ಅವರು ಮಾಡ್ತಾರೆ. ಆ ನರೇಂದ್ರ ಮೋದಿ ಅವರಿಗೆ ನಾವೆಲ್ಲ ನೂರ ನಲ್ವತ್ತು ಕೋಟಿ ಭಾರತೀಯರು ಕೂಡ ಪಕ್ಷ ಮೀರಿ ಜಾತಿ ಮೀರಿ ಎಲ್ಲರೂ ಕೂಡ ಅವ್ರಿಗೆ ಮಾನಸಿಕವಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಸಹಕಾರ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೆ. ಈ ಹೋರಾಟ ನಡೆಸಿದಂತ ಭಾರತೀಯ ಜನತಾ ಪಾರ್ಟಿಯ ಎಲ್ಲರಿಗೂ ಕೂಡ ನಾನು.
ಪಹಲ್ಗಾಮದಲ್ಲಿ ನಡೆದಂತ ಹಿಂದೂಗಳ ಮತ್ತು ಎರಡು ವಿದೇಶಿ ಪ್ರಜೆಗಳ ನರಮೇಧವನ್ನ ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಕೇವಲ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಅಲ್ಲಿನ ಮುಸ್ಲಿಂ ಭಯೋತ್ಪಾದಕರು ಅವರ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಅವರ ಮಕ್ಕಳು, ಅವರ ಹೆಂಡತಿ ಮುಂದೆನೆ ಅವರನ್ನ ಗುಂಡಾಕಿ ಇಡೀ ಪ್ರಪಂಚ ಇವತ್ತು ವಿರೋಧ ಮಾಡ್ತಾ ಇದೆ. ಯಾವುದೇ ಮಾನವೀಯ ಮೌಲ್ಯಗಳು ಇಲ್ಲದೆ ರೀತಿಯಲ್ಲಿ ಪಾಕಿಸ್ತಾನಿ ಪ್ರಚೋದಿತ ಭಯೋತ್ಪಾದಕರು ಈ ಒಂದು ಕೃತ್ಯಗಳನ್ನ ನಡೆಸ್ಕೊಂಡ್ ಬರ್ತಿರೋಂಥದ್ದು. ಭಾರತ ದೇಶ, ನರೇಂದ್ರ ಮೋದಿ ಅವರು, ವಾಜಪೇಯಿ ಅವರು ಎಷ್ಟೇ ಶಾಂತಿಯನ್ನು ಬಯಸಿ ಕಾರ್ಯಕ್ರಮಗಳನ್ನ ಹಾಕೊಂಡ್ರು ಕೂಡ ಅದನ್ನೆಲ್ಲ ಬದಿಗೊತ್ತಿ ಈ ತರ ಭಯೋತ್ಪಾದನಾ ಚಟುವಟಿಕೆಗಳನ್ನ ಅವರು ಮುಂದುವರ್ಸ್ಕೊಂಡ್ ಬರ್ತಿದ್ದಾರೆ. ಆರ್ಟಿಕಲ್ ತ್ರೀ ಸೆವೆಂಟಿ ಆದ್ಮೇಲೆ ಕಾಶ್ಮೀರದಲ್ಲಿ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗಿತ್ತು, ಮತ್ತೆ ವರಮಾನನೂ ಕೂಡ ರಾಜ್ಯಕ್ಕೆ ತುಂಬಾ ಬರ್ತಾ ಇತ್ತು. ಅದನ್ನ ಸಹಿಸದ ಈ ಮುಸ್ಲಿಂ ಭಯೋತ್ಪಾದಕರು ಈ ರೀತಿಯ ನರಮೇಧವನ್ನು ಮಾಡೋದ್ರ ಮುಖಾಂತರ ಇನ್ಮೇಲೆ ಯಾರು ಕಾಶ್ಮೀರಕ್ಕೆ ಹೋಗಬಾರ್ದು, ನಾವೇ ಅಲ್ಲಿ ಆಡಳಿತವನ್ನ ಮಾಡಬೇಕು, ನಾವೇ ಅಲ್ಲಿ ಭಯೋತ್ಪಾದನೆ ಚಟುವಟಿಕೆಗಳನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಭಯೋತ್ಪಾದನೆಯನ್ನ ಮಾಡ್ಕೊಂಡು ಬರ್ತಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಅವರನ್ನ, ಮುಸ್ಲಿಮರನ್ನ ಓಲೈಕೆ ಮಾಡೋದನ್ನ ನಾವೆಲ್ಲ ನೋಡಿದ್ದೇವೆ. ನಾಳೆ ಅದಕ್ಕೋಸ್ಕರ ಜನಾಕ್ರೋಶ ಯಾತ್ರೆಯನ್ನು ಕೂಡ ಶುಕ್ರವಾರ Tumkur ನಗರದಲ್ಲಿ ಆಗಮಿಸ್ತಿದೆ. ಅದರಲ್ಲಿ ಮುಖ್ಯವಾದ ವಿಚಾರ ಭಯ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಕೂಡ ನಾಲ್ಕು ಪರ್ಸೆಂಟ್ ಕೊಟ್ಟು ಆ ಹಣನ ಭಯೋತ್ಪಾದಕ ಚಟುವಟಿಕೆಗಳು ಉಪಯೋಗಿಸಿ ಅಂತಕ್ಕಂಥದ್ದು ಇರ್ಬೋದು ಸಿದ್ದರಾಮಯ್ಯನವ್ರದ್ದು. ಸೊ ಆ ಕಾರಣಕ್ಕೆ ಇವತ್ತು ಏನು ನಾವಿಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ನೂರ ನಲವತ್ತು ಕೋಟಿ ಭಾರತದಲ್ಲಿ ಬಹುಸಂಖ್ಯಾತ ಹಿಂದೂಗಳಿಗೆ, ಇದೊಂದೇ ದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆ ಇಲ್ಲದಾದ್ರೆ ಇನ್ನು ಬೇರೆ ದೇಶಗಳಿಂದ ನಾವು ಹೆಂಗೆ ಹೆಂಗೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡುವಂತದ್ದು ಆಗ್ಬೇಕಾಗಿತ್ತು. ಕ್ಯಾಂಡಲ್ ಮಾರ್ಚ್ ಅನ್ನು ಇವತ್ತು Tumkur ಇನ ನಾಗರಿಕರ ಜೊತೆ ಎಂ ಜಿ ರಸ್ತೆ ಗಾಯತ್ರಿ ಥಿಯೇಟರ್ ಇಂದ ಗುಮ್ತಿ ಸ್ಕ್ವೇರ್ ವರೆಗೂ ಒಂದು ಕ್ಯಾಂಡಲ್ ಲೈಟ್ ಮಾರ್ಚ್ ಅನ್ನು ಮೌನ ಮೆರವಣಿಗೆಯನ್ನು ಮಾಡಿ ಅಲ್ಲಿ ಹುತಾತ್ಮರಾದ ಕುಟುಂಬಗಳಿಗೆ ಸಂತಾಪ ಸೂಚನೆಯನ್ನು ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. Tumkur ನಮ್ಮೆಲ್ಲಾ ಕಾರ್ಯಕರ್ತರು ನಾಗರಿಕರ ಜೊತೆ ಸೇರಿ ಸಂಜೆ ಆರು ಗಂಟೆಗೆ ಗಾಯತ್ರಿ ಥಿಯೇಟರ್ ಹತ್ರ ಸೇರ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಅಮಾಯಕ ಹಿಂದೂ ಪ್ರವಾಸಿಗರ ಹತ್ಯೆ ಮಾಡಿದ ಮುಸ್ಲಿಂ ಭಯೋತ್ಪಾದಕರನ್ನು ಕೊಂದು ಹಾಕಿ, ಕೊಂದು ಹಾಕಿ. ಅಮಾಯಕ ಹಿಂದೂ ಪ್ರವಾಸಿಗರನ್ನು ಹತ್ಯೆ ಮಾಡಿದ ಮುಸ್ಲಿಂ ಭಯೋತ್ಪಾದಕರನ್ನು, ಮುಸ್ಲಿಂ ಭಯೋತ್ಪಾದಕರನ್ನು ಸರ್ಜಿಕಲ್ ಸ್ಟ್ರೈಕ್ ನಡೆಸಬೇಕು, ನಡೆಸಬೇಕು. ಸರ್ಜಿಕಲ್ ಸ್ಟ್ರೈಕ್.
ಘಟನೆ ನರಮೇಧ, ಅಮಾನವೀಯವಾದಂತಹ ಒಂದು ನರಮೇಧವನ್ನ ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಕಾಶ್ಮೀರದಲ್ಲಿ ಹಲವು ಬಾರಿ ನಾವು ನೋಡಿದ್ವಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶುರುವಾದಂತಹ ಒಂದು ಕಾಶ್ಮೀರಿ ಪಂಡಿತರನ್ನ ಒಂದು ಸಿನಿಮಾನೇ ಬಂತು. ಆ ಸಿನಿಮಾ ನೋಡಿದಾಗ ಎಲ್ಲ ಕೆಲವು ಖುಷಿಯಿಂದ ಒಳಗೋದ್ರು, ಏನೋ ಈ ಸಿನಿಮಾ ಅಂತ. ಈಚೆ ಬಂದಾಗ ಎಲ್ಲರೂ ರಕ್ತ ಕುದಿಯಕ್ಕೆ ಶುರುವಾಯಿತು. ಇವತ್ತು ನಿನ್ನೆ ಆದಂತ ಘಟನೆಯೂ ಕೂಡ ಇಪ್ಪತ್ತೆಂಟರಿಂದ ಮೂವತ್ತು ಜನ ಅದು ಹಿಂದೂ ಹಿಂದೂ ಟೂರಿಸ್ಟ್ಗಳನ್ನ ಮೇಲೆ ಹುಡುಕಿ ಹುಡುಕಿ ಅವ್ರನ್ನ ಅವ್ರನ್ನ ಯಾವ ರೀತಿ ಐಡೆಂಟಿಫೈ ಮಾಡಿ ಭಾಷೆ ಮಾತಾಡಿಸಿ ಎಲ್ಲದನ್ನು ಕೂಡ ಹಿಂದೂ ಅಂದಮೇಲೆ ಹೊಡೆದಿರೋಂಥದ್ದು. ಈ ಒಂದು ಬಾರ್ಬ್ಯಾರಿಕ್ ಆಕ್ಟ್ ಅನ್ನ ಇವತ್ತು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರೆಲ್ಲೋ ಸೌದಿ ಅರೇಬಿಯಾಗ ಹೋದಂಥವ್ರು ಕೂಡ ಶಾರ್ಟ್ ಕಟ್ ಮಾಡಿ ಬಂದಿದ್ದಾರೆ. ಇವತ್ತು ಇಡೀ ನೂರ ನಲ್ವತ್ತು ಕೋಟಿ ಜನರ ರಕ್ತ ಕುದೀತಾ ಇದೆ. ಇವತ್ತು ನರೇಂದ್ರ ಮೋದಿ ಅವ್ರ ಜೊತೆ ಎಲ್ಲರೂ ಕೂಡ ಅವ್ರು ತಗೊಳ್ಳುವಂತ ಆಕ್ಷನ್ ನನ್ನ ಲೆಕ್ಕ ನಾವು ಪ್ರೆಡಿಕ್ಟ್ ಮಾಡ್ಬೋದು, it will be a serious retaliatory act. ಅದು ಕೇವಲ ಸರ್ಜಿಕಲ್ ಸ್ಟ್ರೈಕ್ ಆಗೋದಿಲ್ಲ ಅಂತ ಅಂತ ಕಾಣುತ್ತೆ ನನ್ನ ಪ್ರಕಾರ. ವಿನಯ್ ಬಿರ್ದೇವರು ಹೇಳಿದ್ರು ಮತ್ತು ಸಾಕಷ್ಟು ಹಿಂದೆನೂ ಕೂಡ ಈ ಟೆರರಿಸ್ಟ್ಗಳನ್ನ ಏನು ಟ್ರೈನಿಂಗ್ ಕೊಟ್ಟು ಬ್ರೀಡಿಂಗ್ ಝೋನೇ ಆ ಒಂದು ಪಿ ಒ ಕೆ ಅಂತ ಏನ್ ಕರೀತಾರೆ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಅಂತ ನನ್ನ ಲೆಕ್ಕ. ಅದ್ರ ಜೊತೆಗೆ ಇಡೀ ಪಾಕಿಸ್ತಾನನೇ ವರ್ಲ್ಡ್ ಭೂಪಟದಿಂದ ಅದನ್ನ ಲೆಕ್ಕ ತೆಗೆದುಹಾಕುವಂತ ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ದಿಟ್ಟವಾಗಿ ಮಾಡಬೇಕು. ಇಡೀ ನೂರ ನಲ್ವತ್ತು ಕೋಟಿ ಭಾರತೀಯರು ಕೂಡ ಆ ನರೇಂದ್ರ ಮೋದಿ ಅವ್ರ ಜೊತೆ ನಾವೆಲ್ಲರೂ ಕೂಡ ಅವ್ರು ಏನೇ ಆಕ್ಷನ್ ತಗೊಂಡ್ರು ಕೂಡ ಭಾರತೀಯರು ಏನ್ ರಕ್ತ ಕುದೀತಿದೆ ಅದನ್ನ ಆರಿಸುವಂತ ಕೆಲಸ ನರೇಂದ್ರ ಮೋದಿ ಅವರು ತಗೊಂಡ ಆಕ್ಷನ್ ನಾವೆಲ್ಲರೂ ಕೂಡ ಕೈ ಬಲಪಡಿಸ್ಬೇಕು. ಒಂದು ಚಿಕ್ಕ ದೇಶ ಇಸ್ರೇಲ್ ಯಾವ ರೀತಿ ಹಮಾಸ್ ಅಂತ ಒಂದು ಟೆರರಿಸ್ಟ್ ಸಂಘ ಒಂದು ಯಾವ ರೀತಿ ಒಂದೊಂದು ಕಾಲು ವರ್ಷದಿಂದ ಏನು ಅಟ್ಯಾಕ್ ಮಾಡಿ ಗಾಜಾಯಿಂದ ಅಟ್ಯಾಕ್ ಮಾಡಿ ಅಲ್ಲೂ ಕೂಡ ಎಲ್ಲ ಸ್ಟೂಡೆಂಟ್ಸ್ಗಳ ಮೇಲೆ ಮಾಡ್ತಿದ್ದ ಪಾರ್ಟಿ ಸಂದರ್ಭದಲ್ಲಿ ಅಮಾನವೀಯವಾಗಿ ಆ ಒಂದು ಡೆಡ್ ಬಾಡಿಗಳ ಮೇಲೂ ಕೂಡ ಅವರು ರೇಪ್ ಮಾಡಿದಂತ ಮತ್ತು ಅದನ್ನ ಕೇಳ್ಬಿಟ್ರೆ ನಿಮ್ಗೆ ಎದುರ್ಕಾಗ್ತದೆ. ಅದನ್ನ ಯಾವ ರೀತಿ ಇಸ್ರೇಲ್ ಬಗ್ಗು ಬಡೀತು ಮುಲಾಜ್ ನೋಡ್ದಲ್ಲ ನೆನೆ ಅವ್ರು ಏನೇ ನೋಡ್ರು ಕೂಡ ಹಾಸ್ಪಿಟ್ಲ್ ನೋಡ್ಲಿಲ್ಲ, ಮತ್ತೊಂದು ನೋಡ್ಲಿಲ್ಲ. ಹಾಸ್ಪಿಟಲ್ ಇದ್ರೆ ಟೆರರಿಸ್ಟು ಹಾಸ್ಪಿಟ್ಲನ್ನು ಹೊಡೆದಾಕಿದ್ರು. ಆದ್ರಿಂದ ದಿಟ್ಟವಾದಂತ ಕ್ರಮ ಇಸ್ರೇಲಿ ಮಾದರಿಗಿನ್ನ ಹತ್ತರಷ್ಟು ಕಠಿಣವಾದಂತ ಕ್ರಮವನ್ನ ರಿಟಾಲಿಯೇಟರಿ ಆಕ್ಟ್ ಭಾರತ ದೇಶ ನರೇಂದ್ರ ಮೋದಿ ಅವರಲ್ಲಿ ಮಾಡಬೇಕು, ಅವ್ರನ್ನ ಕೈ ಬಲಪಡಿಸಬೇಕು ಅಂತ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Tumkur.
ಅದರಲ್ಲಿ ಒಬ್ಬರು ಶಿವಮೊಗ್ಗದವ್ರದಂತೂ ನಾವು ನೀವೆಲ್ಲ ನಿಮ್ಮ ಮಾಧ್ಯಮದ ಮುಖಾಂತರ ನೋಡ್ತೀವಿ. ಇವತ್ತು ನೋಡಿದಂಥದ್ದು ಮೈಸೂರಿನ S D M I M D ನಾನು ಓದಂತ ಒಂದು ವಿದ್ಯಾಸಂಸ್ಥೆಯರು ಕೂಡ ನಮ್ಮ ಒಬ್ಬ ಜೂನಿಯರು ಕೂಡ ಅವರು ಕೂಡ ಅಲ್ಲಿ ಹುತಾತ್ಮರಾಗಿದ್ದಾರೆ ಅಂತ ಒಂದು ಈ ವಾಟ್ಸ್ಆಪ್ ಮೆಸೇಜ್ ನೋಡಿದೆ. ಕರ್ನಾಟಕದಿಂದ ಮೂರು ಅಂತ ಬರ್ತಿದ್ದಾರೆ ಟಿವಿ ಮತ್ತು ನಿಮ್ಮ ಯಾವುದೋ ಒಂದು ಇದರಲ್ಲಿ ಮತ್ತಷ್ಟು ಅದು ಗೊತ್ತಿಲ್ಲ ಎಷ್ಟಾಗ್ಬೋದು ಅಂತ. ಅದರಿಂದ ಇದನ್ನ ಟಫ್ ಆಕ್ಷನ್ ಇವತ್ತು ಮೋದಿಯವರು ತಗೋತಾರೆ ಖಂಡಿತವಾಗಿಯೂ. ನಾವೆಲ್ಲರೂ ಕೂಡ ಅಲ್ಲೂ ಕೂಡ ಜಾತಿ ಇನ್ಯಾವುದೋ ತುಷ್ಟೀಕರಣ ಮಾಡ್ಕೊಂಡು ಸ್ಟೇಟ್ಮೆಂಟ್ ಕೊಡದಲ್ಲೇ ಎಲ್ಲ ಕೂಡ ಪಕ್ಷ ಜಾತಿ ಎಲ್ಲಾನು ಕೂಡ ಬಿಟ್ಟು ಇವತ್ತು ನರೇಂದ್ರ ಮೋದಿ ಅವ್ರ ಜೊತೆ ಎಲ್ಲರೂ ಕೂಡ ಇವತ್ತು ಕೈ ಜೋಡಿಸ್ಬೇಕು ಅಂತ ನಾವು.
ಜಮ್ಮು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೆಯ ವಿಧಿಯನ್ನ ತೆಗೆದು ಹಾಕಿದ್ಮೇಲೆ, ಅಲ್ಲಿ ಎಲೆಕ್ಷನ್ ಆದ್ಮೇಲೆ, ಒಂದು ಪ್ರಜಾಪ್ರಭುತ್ವ ಸರ್ಕಾರ ಬಂದ್ಮೇಲೆ ಅಲ್ಲಿ ಪ್ರವಾಸ ಪ್ರವಾಸ ಪ್ರವಾಸೋದ್ಯಮ ಅತ್ಯಂತ ಯಶಸ್ವಿಯಾಗಿ ನಡೆಯುವಂತ ಸಂದರ್ಭದಲ್ಲಿ ಈ ರೀತಿಯ ಘಟನೆ ಆಗಿರೋದನ್ನ ನಾವು ಖಂಡಿಸ್ತೇವೆ. ಯಾಕೆಂದ್ರೆ ಈ ದೇಶ ಶಾಂತಿ ನೆಮ್ಮದಿ ಇರುವಂತ ದೇಶ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮೆಲ್ಲ ರಾಜಕಾರಣಿಗಳು, ಸಾಹಿತಿಗಳು, ಕವಿಗಳು ಎಲ್ಲರೂ ಕೂಡ ಘೋಷಣೆ ಮಾಡಿರುವಂತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಬಂದು ಪದೇ ಪದೇ ಪಾಕಿಸ್ತಾನದ ಭಯೋತ್ಪಾದಕರು ಕಾಶ್ಮೀರದಲ್ಲಿ ನರಮೇಧ ಮಾಡ್ತಿದ್ದನ್ನ ನಾವು ಸ್ವಾತಂತ್ರ್ಯ ಬಂದಾಗಲಿಂದಲೂ ನೋಡ್ತಾ ಇದ್ದೇವೆ. ಆದರೆ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದ್ಮೇಲೆ, ಪುಲ್ವಾಮಾ ಘಟನೆ ಆದ್ಮೇಲೆ ಆ ಟೆರರಿಸ್ಟ್ಗಳನ್ನ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಂದ ಮೇಲೆ ಈ ಭಯೋತ್ಪಾದಕರನ್ನ ಬಗ್ಗು ಬಡ್ದು ಎಡೆಮೊರೆ ಕಟ್ಟಿದ್ರು. ಆದರೆ ಈಗ ಪುನಃ ಅಮೆರಿಕಾದ ಉಪಾಧ್ಯಕ್ಷರು ಭಾರತ ದೇಶಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಒಂದು ಇಶ್ಯೂವನ್ನ ಜೀವಂತವಾಗಿಡಬೇಕು ಅಂತ ಹೇಳಿ ಇವತ್ತು ಟೆರರಿಸ್ಟ್ಗಳು ಅಮಾಯಕರನ್ನ, ಅದು ಪ್ರವಾಸಿಗಳಿಗೆ ಹೋಗಿದಂಥವ್ರನ್ನ, ಅಮಾಯಕರನ್ನ, ಅದು ಹಿಂದೂಗಳನ್ನ ವಿಶೇಷವಾಗಿ ಗುಂಡಿಕ್ಕಿ ಕೊಂದಿರುವಂಥದ್ದು ಅಮಾನವೀಯ ಕೃತ್ಯ ಅಂತ ಹೇಳಿ ಇದೆಲ್ರಿಗೂ ಗೊತ್ತಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಅವರನ್ನ ವಿನಂತಿ ಮಾಡ್ತೇನೆ, ಆಗ್ರಹ ಮಾಡ್ತೇನೆ. ಯಾವ ದೇಶ ಭಾರತದ ದೇಶ, ಭಾರತ ದೇಶದ ಜೊತೆ, ಭಾರತದ ಜನಗಳ ಜೊತೆ, ಭಾರತೀಯ ನಾಗರಿಕರ ಜೊತೆ ಪದೇ ಪದೇ ಅವರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಅಂತವರನ್ನ ಇಸ್ರೇಲ್ ಮಾದರಿಯಲ್ಲಿ ಮಾದರಿಯಲ್ಲಿ ಹಮಾಸ್ನಲ್ಲಿ ಯಾವ ರೀತಿ ಇಸ್ರೇಲ್ ಹಮಾಸನ್ನ ನುಗ್ಗಿ ಆ ಬಂಡಕೋರನ್ನ ಧ್ವಂಸ ಮಾಡಿ ಅವರನ್ನ ಎಡಮುರಿ ಕಟ್ಟದಲ್ಲ, ಆ ರೀತಿಯಲ್ಲಿ ಭಾರತ ದೇಶ ಮಾಡಬೇಕು. ಅವತ್ತು ಮಾತ್ರ ಭಾರತ ದೇಶದಲ್ಲಿರುವಂತಹ ಪ್ರಜೆಗಳಿಗೆ ನೆಮ್ಮದಿ ಸಿಗುತ್ತೆ. ಒಂದು ಪಾಠ ಕಲಿಸ್ಬೇಕು. ಆ ಪಾಠ ಹೇಗಿರ್ಬೇಕು ಅಂತ ಹೇಳಿದ್ರೆ ಇತಿಹಾಸದ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಇತಿಹಾಸ ಆಗ್ಬೇಕು. ಆ ಇತಿಹಾಸ ಮಾಡ್ಬೇಕು ಅಂದ್ರೆ ಒಂದೇ ದಾರಿ, ಪಾಕಿಸ್ತಾನದ ಮಿಲಿಟರಿ ಯಾವ ಯಾವ ಟೆರರಿಸ್ಟ್ಗಳನ್ನ ಭಾರತ ದೇಶದ ವಿರುದ್ಧ ಕಳಿಸ್ತಾ ಇದ್ದಾರೆ ಅಂತ ಶಿಬಿರಗಳ ಮೇಲೆ, ಅಂತ ದೇಶದ ಮೇಲೆ ಯುದ್ಧವನ್ನ ಸಾರ್ಬೇಕು, ಸೆದಮ ಸೆದೆಮುರಿ ಕಟ್ಟಬೇಕು, ಎಡಮುರಿ ಕಟ್ಟಬೇಕು. ಅವರಿಗೆ ತಕ್ಕ ಪಾಠವನ್ನ ಕಲಿಸಿದಾಗ ಮಾತ್ರ ಈ ದೇಶಕ್ಕೆ ನೆಮ್ಮದಿ ಸಿಗುತ್ತೆ. ನಾನು ಅದರಿಂದ ನಮ್ಮ ಸೈನ್ಯ, ನಮ್ಮ ಪ್ರಧಾನಮಂತ್ರಿಗಳು ಸಾಮರ್ಥ್ಯರಿದ್ದಾರೆ, ಅವರು ಕ್ರಮವನ್ನು ತಗೊಳ್ಳುವಂತ ಶಕ್ತಿ ಇದೆ ಅಂತ ನಾನು ಭಾವಿಸಿದ್ದೇನೆ. ಇದನ್ನ ಎಲ್ಲರೂ ಕೂಡ ಭಾರತ ದೇಶದಲ್ಲಿ ಎಲ್ಲ ನಾಗರಿಕರು ಕೇಂದ್ರ ಸರ್ಕಾರದ ಜೊತೆ ಇರಬೇಕು. ಎಲ್ಲ ಭಾರತೀಯರು ಸೇರಿ ಈ ಭಯೋತ್ಪಾದನೆಗಳನ್ನ ಬಗ್ಗು ಬಡಿಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
pahalgam ನಲ್ಲಿ ನಡೆದಂತ ಹಿಂದೂ ಪ್ರವಾಸಿಗರ ನರಮೇಧದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದೆ. ಈ ಒಂದು ಹತ್ಯಾಕಾಂಡವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಈ ದೇಶದ ಏಕತೆ, ಅಖಂಡತೆ, ಸಾರ್ವಭೌಮತ್ವದ ಮೇಲೆ ನಡೆದಂತ ಹಲ್ಲೆ ಎನ್ನುವುದನ್ನ ಸರ್ಕಾರ ಪರಿಗಣಿಸಿ ಇವತ್ತು ಏನು ಭಯೋತ್ಪಾದಕರ ಅಡಗುತಾಣವಾಗಿರ್ತಕ್ಕಂಥ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಜನರ ಆಶಯ ಕೂಡ ಅದೇ ಆಗಿದೆ. ನಾವು ಭಾರತದ ಮುಖ್ಯ ಭೂಮಿಯಲ್ಲಿ ಸೇರಬೇಕು ಅನ್ನೋದು ಇದಕ್ಕೆ ಕಾಲ ಪಕ್ವವಾಗಿದೆ ಅಂತ ನಾವಾದ್ರೂ ಕೂಡ ಭಾವಿಸಿ ಇವತ್ತು ನಮ್ಮ ಶೀರ್ಷ ನಾಯಕತ್ವವನ್ನ ನರೇಂದ್ರ ಮೋದಿಯವರನ್ನ, ಅಮಿತ್ ಶಾ ಅವರನ್ನ ನಾವು ಆಗ್ರಹಿಸ್ತೇವೆ, ಮನವಿ ಮಾಡ್ತೇವೆ. ಇವತ್ತು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಮೇಲೆ ದಾಳಿ ಮಾಡಲಿಕ್ಕೆ ಸರಿಯಾದ ಸಮಯ. ಇವತ್ತು ಅವರ ಭಾವನೆಗಳಿಗೆ ಬೆಲೆ ಕೊಟ್ಟು ಯಾರು ಇಪ್ಪತ್ತೆಂಟು ಜನ ಸಾಮಾನ್ಯ ನಾಗರಿಕರು ಹುತಾತ್ಮರಾಗಿದ್ದಾರೆ ಅವರಿಗೆ ಗೌರವ ಸೂಚಿಸುವ ನಿಟ್ಟಿನಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮೇಲೆ ದಾಳಿ ಮಾಡಿ ಈ ಭಯೋತ್ಪಾದನೆಯ ಮೂಲೋಚ್ಚಾಟನೆಯನ್ನು ಮಾಡಬೇಕು ಅಂತಂದ್ಬಿಟ್ಟು ಇವತ್ತಿನ ಈ ಪ್ರತಿಭಟನಾ ಸಭೆಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಆಗ್ರಹಿಸಿದ್ದೇವೆ.